ನಗರದಲ್ಲಿ ಹೆಚ್ಚಿದ ಗುಂಡಿಗಳ ಅಭಿವೃದ್ಧಿ ವಾರ್ಡ್ ಜನರ ಸಮಸ್ಯೆ ಕೆಂಗಣಿಗೆ ವಾರ್ಡ್ ಕಿಂಗ್ಗಳ ಗಡಗಡ ಅಭಿವೃದ್ಧಿ ಅಭಿವೃದ್ಧಿ ಅಂತಾರೆ ಬೊಂಬೆ ನಗರಿ ಕಿಂಗ್ ಇವರು ಹೇಳಿದ್ದೆಲ್ಲ ಬರೀ ರಾಂಗ್ ಅಂತಾರೆ ಟಾಯ್ ಸಿಟಿ ಅಧಿಕಾರಿಗಳಿಗಿಲ್ಲ ಮುಗುದವರ ಬರೀ ರಾಮಕೃಷ್ಣರ ಲೆಕ್ಕ ಮುಗಿಸೇ ಬಿಟ್ಟರು ಅಸಾಮಾನ್ಯ ಸಭೆ ಇಂತಿಷ್ಟು ಮತ್ತಷ್ಟು ಮಗದಷ್ಟು ಸಾಮಾನ್ಯ ಸಭೆಯ ವಿಶೇಷತೆಗಳು ಸಭೆ ಪ್ರಾರಂಭವಾಗುತ್ತಿದ್ದಂತೆ ಹೋಲ್ಸೇಲ್ ಸದಸ್ಯರ ಆಕ್ರೋಶದ ಪ್ರಶ್ನೆ ಒಂದೇ ವಾರ್ಡ್ನಲ್ಲಿ ಕ್ಲೀನ್ ಇಲ್ಲ ಅಧಿಕಾರಿಗಳ ಸಿಬ್ಬಂದಿ ಸ್ಪಂದಿಸುತ್ತಿಲ್ಲ ಅಧ್ಯಕ್ಷರೇ ಆಯುಕ್ತರೇ ಎಲ್ಲಿದ್ದೀರಿ ಅಯ್ಯೋ ವಾರ್ಕಿಂಗ್ಗಳ ನಮ್ಮ ಗೋಳು ಕೇಳುವರ ಯಾರು ಸಭೆಯಲ್ಲಿ ಮಾತ್ರ ಸೊಳ್ಳು ಸಭೆ ಮುಗಿದ ಮೇಲೆ ಮಾಮೂಲು ಆದರೂ ನಗರಸಭೆ ಸದಸ್ಯರಾದ ಮಂಜುನಾಥ್ ರೇವಣ್ಣ ಸಿನ ಸ್ಮೂರ್ತಿಯ ಏರು ಧ್ವನಿಗಳನ್ನು ಬಿಟ್ಟರೆ ಉಳಿದ ಎಲ್ಲರದ್ದು ಸಮಾಂತಕರ ಪ್ರಶ್ನೆಗಳು ಪ್ರತಿ ಸಭೆಯಲ್ಲೂ ಅಭಿಯಂತರ ಜಯಣ್ಣರ ಮೇಲೆ ಕೆಂಡ ಯಾವುದಕ್ಕೂ ಕ್ಯಾರೆ ಅನ್ನಲ್ಲ ಈ ಜಯ ಅಣ್ಣ ಸಾಮಾನ್ಯಕ್ಕೆ ಸಿಕ್ತು ಕೊನೆಗೂನ್ ಸಭೆ ಶುಭಮಂಗಳ ಸಭೆಯಲ್ಲಿ ಅಧ್ಯಕ್ಷತೆ ಬೊಂಬೆ ನಗರಿ ಕಿಂಗ್ ವಾಸೀಲ್ ರವರು ಆಯುಕ್ತರಾದ ಮಹೇಂದ್ರ ಉಪಾಧ್ಯಕ್ಷರಾದ ಲೋಕೇಶ್ ರವರು ಹಾಜರಿದ್ದರು ದೇವ್ ಮೀಟಿಂಗ್ ಎಲ್ಲ ವೇದ ಮಾಡೋದು 2 ಇದೆ ಮೇಡಂ 1 ಇದೆ ಸರ್ ಎಸ್ಸಿಬಿ ಮೊದಲು 11 ಗಡಿ ಇತ್ತು ಸರ್ ಈಗ 35 ಅವರು ಪೇಪರ್ ಬರೆದಿದ್ದೀರಾ ನೀವು ಬರೆದಿಲ್ಲ ಅಂತ ಹೇಳಿ ಟೀಸಲ್ ಗೆ ಚೇಂಜ್ ಮಾಡ್ಲಾ ಸರ್ ಎಲ್ಲ ಪೂರ ಕರೆಕ್ಟ್ ಮಾಡ್ತ ಹಾ ಲೇ ಜಿಸಿಬಿ ಎಷ್ಟು ಇದೆ ಮೇಸ್ಟರ್ ಇಂದನೇ

इलाज पतिशौर है इलाज और मैं कंप्लेंट आ रही है सर इलाज मार्गोर है हाँ सर इलाज हाँ और मैंने सुमार दूर आ गया सर ये नहीं ये नहीं मार्गोर है इसे तीन ही इसे इलाज मैंने दूर आ गया मार्गोर है सर और यहाँ बोल रहे हैं सर तीन कपड़े

내 앞에 있는 거안 나오나? 아까 리베이트 리베이트야. 아까 리턴 들어가나? 앞에 있는 거 온라인으로 보나?